ಎಸ್, ನಮಸ್ಕಾರ ವೀಕ್ಷಕರೇ. ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನು ಆಡಳಿತಕ್ಕೆ ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇನ್ನು ಮುಂದೆ ನೆನಪು ಮಾತ್ರ, ಅದರ ಯುಗಾಂತ್ಯವಾಗಿದೆ. ಆ ನಿಟ್ಟಿನಲ್ಲಿ ಈ ವಿಚಾರವಾಗಿ ನನ್ನ ಜೊತೆ ಮಾತನಾಡೋಕ್ಕಾಗಿ ಏನು Vatal Nagaraj ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನು ಕನ್ನಡ ಪರ ಹೋರಾಟಗಾರರು, ಹಾಗೇನೆ ವಾಟಾಳ್ ಪಕ್ಷದ ಸ್ಥಾಪಕರು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ. ಈಗಾಗಲೇ ಏನು BBMPಯ ಯುಗಾಂತ್ಯವಾಗಿದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಇವತ್ತೇನು ತಾವು ಪ್ರತಿಭಟನೆ ಕೂಡ ಮಾಡಿದ್ರಿ ಈ ವಿಚಾರವಾಗಿ, ಏನು ಹೇಳ್ತೀರಿ?
ಗ್ರೇಟರ್ ಬೆಂಗಳೂರಿನಿಂದ ಬೆಂಗಳೂರಿಗೆ ಅನಾಹುತವಾಗುತ್ತೆ, ಬೆಂಗಳೂರಿಗೆ ಒಳ್ಳೆಯದಾಗೋದಿಲ್ಲ. ಭಾಳ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಬೆಂಗಳೂರು ಬಹಳ ಕಾಲದಿಂದ ಇಲ್ಲಿ ಪುರಸಭೆ ಇದ್ದಾಗಲೂ ಎರಡು ಪುರಸಭೆ ಮಾಡಬೇಕು ಅಂತೇಳಿ ಹಿಂದೆಲ್ಲ ನಡೆದಿದೆ. ಇಂಗ್ಲೀಷ್ನವರ ಆಡಳಿತದಲ್ಲಿದ್ದಾಗಲೂ ನಡೆದಿದೆ. ಆದರೆ ಯಾರು ಅದನ್ನು ಒಪ್ಪದೆ ಒಂದೇ ಒಂದು ಆಡಳಿತ ಇರಬೇಕು ಬೆಂಗಳೂರಿಗೆ ಅಂತ ಮೊದಲಿಂದ ಬಂದಿದ್ದಾರೆ. ಈಗ ನಗರಸಭೆ ಇತ್ತು, ನಗರ ಮಹಾಪಾಲಿಕೆ ಆಯಿತು, ಅದಾದ ಮೇಲೆ ಈಗ ಗ್ರೇಟರ್ ಬೆಂಗಳೂರು ಮಾಡೋಕ್ಕೆ ಹೊರಟಿದ್ದಾರೆ. ನನಗನ್ನಿಸ್ತದೆ ಈ 5 ಭಾಗ ಮಾಡಿ ಬೆಂಗಳೂರನ್ನು ಒಡೆದದ್ದೇ, ಚಿಂದಿ ಮಾಡದ್ದೇ ಅಪರಾಧ. ಇದು ಮೊದಲನೆಯದಾಗಿ ಕೆಂಪೇಗೌಡರಿಗೆ ಅಗೌರವ ಮತ್ತು 5 ಭಾಗ ಮಾಡಿರ್ತಕ್ಕಂಥದ್ದು 5 ಜನ ಮೇಯರು. ಬೆಂಗಳೂರು ನಗರಕ್ಕೆ ಯಾವುದೇ ನಗರ ಇರಲಿ, ಒಬ್ಬ ಮೇಯರ್ ಅಂದರೆ ಅದಕ್ಕೆ ಗೌರವ, ಗಾಂಭೀರ್ಯ, ಘನತೆ. ಈಗ 5 ಜನ ಮೇಯರ್ ಅಂತೇಳಿ 5 ಭಾಗ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ತಮಿಳರು, ತೆಲುಗರು, ಮಲಯಾಳಿಗಳು, ಗುಜರಾತಿಗಳು, ಮಾರ್ವಾಡಿಗಳು ಸಿಕ್ಕಾಪಟ್ಟೆ ಇದ್ದಾರೆ. ಏನಾದರೂ 5 ಭಾಗದಲ್ಲಿ ಮಾರ್ವಾಡಿಗಳಿಗೆ, ತಮಿಳರಿಗೆ, ತೆಲುಗರಿಗೆ, ಮಲಯಾಳಿಗಳಿಗೆ ಈ ಥರ ಮೇಯರ್ಶಿಪ್ ಹೊಟ್ಟೋಗ್ಬಿಟ್ರೆ ಮೇಯರು, ಆವಾಗ ಅದಕ್ಕಿಂತ ಗೌರವ ಮತ್ತೊಂದಿಲ್ಲ. ಇದು ಗ್ರೇಟರ್ ಬೆಂಗಳೂರನ್ನಕ್ಕಿಂತ ಹೆಚ್ಚಾಗಿ ಇದನ್ನು ದರೋಡೆ ಬೆಂಗಳೂರು ಅಂತ ದರೋಡೆ ಮಾಡೋದಕ್ಕೆ ನಡೆದಿರ್ತಕ್ಕಂಥ ತಂತ್ರಗಾರಿಕೆ. ಖಂಡಿತವಾಗಿ ಇದು ಅಕ್ಷಮ್ಯ ಅಪರಾಧ. ಇದು ನಾಗರಿಕರಿಗೆ, ಬೆಂಗಳೂರಿನ ಮತದಾರರಿಗೆ ಮಾಡಿದಂಥ ಅಪಮಾನ.
ಮುಂದೆ ನಡೆಯುವ ಮೊದಲನೇ ಸಭೆಯಲ್ಲಿ ಬೆಂಗಳೂರಿನ ಶಾಸಕರಾಗಲಿ, ಬೆಂಗಳೂರಿನ ಯಾರೇ ನಾಮನಿರ್ದೇಶನ ಮಾಡುವ ಯಾರು ಸಭೆಗೆ ಹೋಗಬಾರ್ದು. ಸಭೆಗೆ ಹೋದರೆ ಅದು ಅಗೌರವ ಆಗತ್ತೆ ಮತ್ತು ವಿರೋಧ ಪಕ್ಷ ಗಂಭೀರವಾಗಿ ಕೊಡ್ತಿರ್ತಕ್ಕಂಥದ್ದು ಸರಿಯಲ್ಲ. ಅವರು ಭದ್ರವಾಗಿ ಈ ಬಗ್ಗೆ ಹೋರಾಟ ಮಾಡಲೇಬೇಕು.
ಸರ್, ಈಗಾಗಲೇ ನಾಮಫಲಕ ಕೂಡ ಬದಲಾಗಿರುವಂಥದ್ದು BBMP ಕೇಂದ್ರ ಕಚೇರಿಯಲ್ಲಿ. ಅಲ್ಲಿ ಗ್ರೇಟರ್ ಬೆಂಗಳೂರು ಅನ್ನುವಂಥ ಹೆಸರು ಈಗಾಗಲೇ, ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅನ್ನುವಂಥ ಹೆಸರು ಬಂದಿರುವಂಥದ್ದು. ಬಟ್ ಇಲ್ಲಿ ಸಾಕಷ್ಟು ಜನಕ್ಕೆ ಏನು ಒಂದು ಕನ್ನಡದ ಪರ ಕಾಳಜಿ ಇರುವಂಥವರಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಈ ಗ್ರೇಟರ್ ಅನ್ನುವ ಪದದ ಮೇಲೆಯೂ ಕೂಡ ಅಸಮಾಧಾನ ಇದೆ. ತಾವೊಬ್ಬ ಹೋರಾಟಗಾರರಾಗಿ, ಹಿರಿಯ ಹೋರಾಟಗಾರರಾಗಿ ಈ ವಿಚಾರವಾಗಿ ಏನು ಹೋರಾಟ ಮಾಡ್ತೀರಾ ಅಂತ?
ಈಗ ಮೊದಲನೇದಾಗಿ ಗ್ರೇಟರ್ ಬೆಂಗಳೂರನ್ನೇ ನಾನು ವಿರೋಧ ಮಾಡಿರುವಾಗ ಅವ್ರ ಬಗ್ಗೆ ಪದಕ್ಕೆ ನಾನು ಮಾತಾಡಕ್ಕೆ ಹೋಗಲ್ಲ.
ಆ ಪದ.
ಬೆಂಗಳೂರನ್ನೇ ವಿರೋಧ ಮಾಡಿದ್ದೀನಿ, ಗ್ರೇಟರ್ ಬೆಂಗಳೂರೇ ಬೇಡ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬೆಂಗಳೂರಿನ ಬಗ್ಗೆ ಅಭಿಮಾನ ಇಲ್ಲ, ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ, ಕೆಂಪೇಗೌಡರ ಬಗ್ಗೆ ಅಭಿಮಾನ ಇಲ್ಲ, ಯಾವುದೇ ಚಿಂತನೆ ಇಲ್ಲ, ಅವ್ರ ಹತ್ರ ಒಂದು ಹೆಸರಿಲ್ಲ. ಅವರು ಪ್ರಚಾರ ಮಾಡ್ತಾರೆ, ಯಾರಾದರೂ ಹೆಸರನ್ನು ಕೊಡಿ ಅಂತೇಳಿ. ಅಷ್ಟರ ಮಟ್ಟಿಗೆ ಅವರ ನೈಪುಣ್ಯತೆ. ಒಬ್ಬ ಕಮಿಷನರು, ಒಬ್ಬ ಆಡಳಿತಾಧಿಕಾರಿ, ಉಪಮುಖ್ಯಮಂತ್ರಿ ಇವರೆಲ್ಲರೂ ಇದ್ದಾರೆ. ಒಂದು ಹೆಸರು ಇವ್ರಿಗೆ ಗೊತ್ತಾಯಿಲ್ಲ ಅಂದರೆ ಇದಕ್ಕಿಂತ ನಾಚಿಕೆಗೇಡು ಮತ್ತೊಂದು ಇಲ್ಲ. ಆದರೂ ಅವರು ಕನ್ನಡದಲ್ಲಾರು ಗ್ರೇಟರ್ ಬೆಂಗಳೂರು ಹಾಕಲಿ, ಇಂಗ್ಲೀಷ್ನಲ್ಲಿ ಹಾಕಿ, ನಾನಂತೂ ಗ್ರೇಟರ್ ಬೆಂಗಳೂರಿಗೆ ಕಡ್ಡಾಯವಾಗಿ ವಿರೋಧ. ಬೆಂಗಳೂರಿನ ಜನ ಮತ್ತು ವಿರೋಧ ಪಕ್ಷದವರು ಇದರ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಬೇಕು ಅಂತೇಳಿ ಒತ್ತಾಯ.
ಅಲ್ಲ ಸರ್, ಈಗ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡಿರೋದ್ರಿಂದ 5 ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಸೊ ಇದು ನಮ್ಮ ಬೆಂಗಳೂರಿನ ಅಭಿವೃದ್ಧಿಗೆ ಎಷ್ಟರ ಮಟ್ಟಿಗೆ ಅಂದ್ರೆ ಎಫೆಕ್ಟ್ ಆಗ್ಬೋದು ಅಂತ, ಅಂದ್ರೆ ಯಾವ ರೀತಿಯಾಗಿ ಮಾರಕವಾಗ್ಬೋದು ಅಂತ?
ಇಲ್ಲ, ಇನ್ನೂ ಕತೆ ಇನ್ನೂ ಒಂದಾಗಿದ್ದರೆ ಅದಕ್ಕೊಂದು ಶಕ್ತಿ ಇತ್ತು, ಅದಕ್ಕೊಂದು ಗೌರವ ಇತ್ತು. ಈಗ ಚಿಂದಿ ಚಿಂದಿ ಮಾಡಾಕಿದ್ರು, ಅವರೊಂದು ಕಡೆ, ಇವರೊಂದು ಕಡೆ, ಇವರೊಂದು ಕಡೆ, ಒಂದು ಕಡೆ ಆಡಳಿತ ಒಂದೇ ಸೂತ್ರದಲ್ಲಿ ಬರಲಿಲ್ಲ. ಇದು ಒಂದು ಸೂತ್ರ ಕಿತ್ತೋಯ್ತು ಅಂದರೆ ಪಟ ಆಡ್ದಂಗೆ ಆಡುತ್ತೆ. ಭಾಳ ಅತ್ಯಂತ ಅಗೌರವ. ಬೆಂಗಳೂರಿನ ಆಡಳಿತವೇ ಹಾಳಾಗೋಗುತ್ತೆ. ಬೆಂಗಳೂರು ನಾಗರಿಕರಿಗೆ ಭಾಳ ಕಣ್ಣೀರಿನ ಕಥೆಯಾಗುತ್ತೆ. ಕೇಳೋರಿಲ್ಲ, ರಸ್ತೆ ಕೇಳೋರಿಲ್ಲ, ಗುಂಡಿ ಮುಚ್ಚೋರಿಲ್ಲ, ಕಸ ಹಾಕೋರಿಲ್ಲ, ಒಂದರಲ್ಲೇ ಮಾಡುವ ಆಡಳಿತ ಎಷ್ಟು ಬಿಗಿಯಾಗಿರುತ್ತೆ ಅಂತಂದರೆ, ಈ 5 ಭಾಗ ಮಾಡೋದ್ರಿಂದ ಆಡಳಿತ ನಾಶ ಆಗುತ್ತೆ, ಆಡಳಿತ ನಡೆಯೋದಿಲ್ಲ.
ಅಲ್ಲ ಸರ್, ಈಗಾಗಲೇ ಅಸ್ತಿತ್ವಕ್ಕೆ ಬಂದಿದೆ, ಆದ್ರೂ ಕೂಡ ತಮ್ಮ ಹೋರಾಟವನ್ನು ತಾವು ಮುಂದುವರಿಸಿದಿರಿ. ಇದನ್ನೆಲ್ಲ ನಿಲ್ಲಿಸ್ತಾರೆ ಅಂತ ನಂಬಿಕೆ ಇದೆಯಾ ತಮಗೆ ಅಂತ? ಯಾಕೆಂದ್ರೆ ಆಲ್ರೆಡಿ ಈಗಾಗಲೇ ಗ್ರೇಟರ್ ಬೆಂಗಳೂರು ಅನ್ನುವಂಥದ್ದು ಅಸ್ತಿತ್ವಕ್ಕೆ ಬಂದ್ಬಿಟ್ಟಿದೆ, ತಮ್ಮ ಹೋರಾಟ ಮಾತ್ರ ಮುಂದುವರೆದಿದೆ.
ಯಾವ
ಸೊ ತಮ್ಮ ಹೋರಾಟಕ್ಕೆ ಒಂದು ಪ್ರತಿಫಲ ದೊರಕಬೇಕಲ್ಲ ಸರ್?
ಇಲ್ಲ, ಒಂದು ಹೋರಾಟಕ್ಕೆ ಪ್ರತಿಫಲ ಬರೋದು ಬಿಡೋದು ಬೇರೆ, ಆದರೆ ಯಾರೂ ಧ್ವನಿ ಎತ್ತಿಲ್ಲ ಈ ಬಗ್ಗೆ.
ಓಕೆ.
ಒಬ್ಬ Vatal Nagaraj ನಿರಂತರವಾಗಿ ಈ ಅನ್ಯಾಯವನ್ನ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಅದೇ ಒಂದು ದೊಡ್ಡ ಇತಿಹಾಸ. ಆದ್ದರಿಂದ ಅವರು ಗಮನ ಕೊಡಲಿ ಕೊಡದೇ ಇರಲಿ, ನಾನು ನನ್ನ ಪ್ರತಿಭಟನೆ ಜನರ ಪರವಾಗಿ, ಬೆಂಗಳೂರಿನ ನಾಗರಿಕರ ಪರವಾಗಿ, ಕೆಂಪೇಗೌಡರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ, ಸರಿಯಿಲ್ಲ ಅಂತೇಳಿ ನಾನು ಚಳುವಳಿ ಮಾಡೋದೇ, ಹೋರಾಟ ಮಾಡೋದೇ ಎಂದೆಂದೂ ಮಾಡ್ತೀವಿ.
ಹಾಗಿದ್ರೆ ಈ ವಿಚಾರವಾಗಿ ಸರ್ಕಾರದ ಜೊತೆಗೆ ಪ್ರತಿಪಕ್ಷಗಳಿಗೆ ಏನ್ ಹೇಳಕ್ ಬಯಸ್ತೀರಾ? ಯಾಕೆಂದ್ರೆ ಅವರು ಧ್ವನಿ ಎತ್ತಬೇಕಾಗಿ.
ಈಗ ಅವ್ರದೇ, ಈಗ ನನಗೆ ಪ್ರತಿಪಕ್ಷಗಳು ಯಾವ ರೀತಿ ನಡ್ಕೊಳ್ತಾರೆ ಅಂತ ಈಗ ಮುಂದಿನ ಸಭೆ, ಮೊದಲನೇ 75 ಜನ, ಏನು 70-75 ಜನ ಸಭೆ ಮಾಡಿದ್ದಾರೆ. ಸಭೆಗೆ ಹೋಗಬಾರ್ದು, ಸಭೆ ಬಹಿಷ್ಕರಿಸಬೇಕು, ಗ್ರೇಟರ್ ಬೆಂಗಳೂರು ಬೇಡ ಅಂತೇಳಿ ಸಭೆಯನ್ನು ಬಹಿಷ್ಕರಿಸಿದ್ರೆ ಆಗ ಅದಕ್ಕೆ ಶಕ್ತಿ ಬರುತ್ತೆ. ವಿರೋಧ ಪಕ್ಷದವರು ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಇದಕ್ಕೆ ಭಾಗಿಯಾಗ್ತಾರೆ.
ಅಲ್ಲ ಸರ್, ನಾನು ಸಾಕಷ್ಟು ಜನರನ್ನು ಮಾತಾಡಿಸ್ದೆ ಈ ವಿಚಾರವಾಗಿ. ಒಂದಷ್ಟು ಜನರ ಅಂದ್ರೆ ಏನು ಸಹಮತ ಇಲ್ಲ, ಅಂದ್ರೆ ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಒಂದಷ್ಟು ಜನ ಬೆಂಗಳೂರಿನ ನಿವಾಸಿಗಳು. ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಈ ಹೆಸರು, ಅಂದ್ರೆ ಈಗಾಗಲೇ ಏನು ಗ್ರೇಟರ್ ಬೆಂಗಳೂರು ಅಂತ ಮಾಡಿದರೆ ಈ ಹೆಸರಿನ ವಿಚಾರಕ್ಕೆ ಬಿಟ್ಟಾಕಿ, ಬಟ್ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕೆಲಸಗಳೇ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಬೆಂಗಳೂರಲ್ಲಿ ಆಗ್ಬೇಕಾದಂತ ಕೆಲಸಗಳು ಸಾಕಷ್ಟು ಬಾಕಿ ಇದೆ ಅನ್ನುವಂಥ ಏನು ಒಂದಷ್ಟು ಏನು ಅವರ ಕೂಗನ್ನ ಅವರು, ಅವರ ಧ್ವನಿಯನ್ನು ಅವ್ರು ಎತ್ತುತ್ತಾ ಇದ್ದಾರೆ.
ಜನ ಬೆಂಗಳೂರಿನ ನಾಗರಿಕರಿಗೆ ತೊಂದರೆಯಾಗಿದೆ, ನೋವಾಗಿದೆ, ಇವರ ಆಡಳಿತ ನರಕ ಆಗಿದೆ. ರಸ್ತೆಯಲ್ಲಿ ತಿರುಗಾಡೋಕ್ಕಾಗೋದಿಲ್ಲ, ಗುಂಡಿ ಇವ್ರ ಕೈಲಿ ಮುಚ್ಚೋಕ್ಕಾಗಿಲ್ಲ, ಕಾಲುವೆ ಮುಚ್ಚೋಕ್ಕಾಗೋದಿಲ್ಲ, ಕಸ ತೆಗಿಯೋಕ್ಕಾಗಿಲ್ಲ. ಬೆಂಗಳೂರು ಒಂದು ಕಡೆ ಜಲಮಂಡಲಿಯವ್ರ ಗುಂಡಿ, ಇನ್ನೊಂದು ಕಡೆ ವಿದ್ಯುತ್ ಶಕ್ತಿಯವ್ರ ಗುಂಡಿ, ಇನ್ನೊಂದು ಕಡೆ ನಗರ ಮಹಾಪಾಲಿಕೆ ಗುಂಡಿ, ಮತ್ತೊಂದು ಕಡೆ ಮಳೆ ಗುಂಡಿ. ಬರೀ ಗುಂಡಿ ಗುಂಡಿ ಗುಂಡಿ. ಗ್ರೇಟರ್ ಬೆಂಗಳೂರು ಬದಲು ಗುಂಡಿ ಬೆಂಗಳೂರು ಆಗಿದೆ ಈಗ.
ಸರ್, ಫೈನಲಿ ರಾಜ್ಯ ಸರ್ಕಾರ ಈ ಒಂದು ಏನು ಕ್ರಮವನ್ನ, ಅಂದ್ರೆ ಈಗಾಗಲೇ ತೆಗೆದುಕೊಂಡಂತಹ ಕ್ರಮವನ್ನ ಕೈ ಬಿಡಬೇಕು ಅಂತ ತಾವು ಒತ್ತಾಯ ಮಾಡ್ತಾ ಇದ್ದೀರಿ. ಬಟ್ ಕೆಲವೊಂದ್ ಕಡೆ ಈಗ ಅಭಿವೃದ್ಧಿ ಕೆಲಸಕ್ಕೆ ಯಾವ ರೀತಿ ಆಗ್ರಹವನ್ನ ಮಾಡ್ತೀರಾ ಬೆಂಗಳೂರಲ್ಲಿ ಆಗ್ಬೇಕಾದಂತ ಅಭಿವೃದ್ಧಿ ಕೆಲಸದ ವಿಚಾರಕ್ಕೆ?
ಇಲ್ಲೆಲ್ಲ ಮೊದಲು ಇವರು ಬೆಂಗಳೂರನ್ನ ಭಾಗ ಮಾಡಿ ಚಿಂದಿ ಚಿಂದಿ ಮಾಡೋ ಬದಲು ಮೊದಲು ಬೆಂಗಳೂರಿಗೆ ಒಳ್ಳೆ ಆಡಳಿತ ಕೊಡಬೇಕು. ಬೆಂಗಳೂರು ಜನಕ್ಕೆ ಒಳ್ಳೆ ಚಿಂತನೆ ಮಾಡಿ ಬೆಂಗಳೂರನ್ನ ಉಳಿಸ್ಬೇಕು. ಅದನ್ನು ಬಿಟ್ಟು ಗ್ರೇಟರ್ ಬೆಂಗಳೂರು ಮಾಡಿದ್ಬಿಟ್ರೆ ಗುಂಡಿ ಮುಚ್ಚಕ್ಕಾಗಲ್ಲ.
ಓಕೆ,
ಗ್ರೇಟರ್ ಬೆಂಗಳೂರು ಮಾಡಿದ್ರೆ ರಸ್ತೆ ಕಾಲುವೆ ಮುಚ್ಚಕ್ಕಾಗಲ್ಲ.
ಒಟ್ಟಾರೆಯಾಗಿ ಗ್ರೇಟರ್ ಬೆಂಗಳೂರಿಂದ ಅಭಿವೃದ್ಧಿ ಆಗಲ್ಲ ಅಂತೀರಿ.
ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಓಕೆ,
ಸರಿ ಇಲ್ಲ, ಇದು ಅತ್ಯಂತ ಅಗೌರವ.
ಎಸ್.
ಅದರ ಬದಲು ಗಂಭೀರವಾಗಿ ಇಡೀ ಬೆಂಗಳೂರಿಗೆ ಒಂದೇ ಚುನಾವಣೆ ಮಾಡೋದು ಅದಕ್ಕೆ ಒಳ್ಳೆಯದು.
ಈ ವಿಚಾರವಾಗಿ ಹಾಗಿದ್ರೆ ನಾವು Vatal Nagaraj ಅವ್ರ ಮುಂದಿನ ನಡೆ ಏನು ಅಂತ
ಇದು ಇನ್ನೂ ನಿರಂತರ ಹೋರಾಟ ಮಾಡ್ತೀವಿ ನಾವು.
ಹೋರಾಟ?
ಯಾರು ಕೇಳಲಿ ಕೇಳದೇಲಿ ಹೋರಾಟ ಇದ್ದದ್ದೇ. ನಾವೇನು ದಶಕ ದಶಕಗಳ ಕಾಲ ಲಕ್ಷಾಂತರ ಹೋರಾಟ ಮಾಡಿದ್ದೀನಿ. ಇದೇನು ಹೋರಾಟ ಹೋರಾಟವೇ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ಏನು Vatal Nagaraj ಅವರ ಮಾತು. ಒಟ್ಟಾರೆಯಾಗಿ ಅವರು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನ ನಿರಂತರವಾಗಿ ವಿರೋಧಿಸ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅಸ್ತಿತ್ವಕ್ಕೆ ಬಂದಿರುವಂತಹ GBA ಕೂಡ ಮತ್ತೆ ವಿರೋಧವನ್ನ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಾಗಿ ಇವರ ಹೋರಾಟಕ್ಕೆ ಸ್ಪಂದನೆಯನ್ನು ನೀಡುತ್ತೆ, ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲೈಗೌಡ್, Rebel TV, Bengaluru.